Sumalatha ಮಂಡ್ಯದ ಗೌಡ್ತಿ ಅಲ್ಲ ಅನ್ನುವಂತಹ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಎಂ ಎಲ್ ಸಿ ಶ್ರೀಕಂಠೇಗೌಡ ಹೇಳಿಕೆ ಇದೀಗ ಬಿಜೆಪಿಗೆ ಪ್ರಬಲ ಬ್ರಹ್ಮಾಸ್ತ್ರವಾಗಿ ಪರಿಣಮಿಸ್ತಾ ಇದೆ. ಯಾಕೆಂದ್ರೆ sumalatha ಅವರ ಸ್ಪರ್ಧೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಂಡ್ಯದಲ್ಲಿ ಇನ್ನೂ ಕೂಡ ಸಾಕಷ್ಟು ಗೊಂದಲ, ಗಲಾಟೆ, ಗೋಜಲು ಎಲ್ಲವೂ ಕೂಡ ಉಂಟಾಗ್ತಾ ಇದೆ. ಎಂ ಎಲ್ ಸಿ ಶ್ರೀಕಂಠೇಗೌಡ ಕೊಟ್ಟಂತಹ ಹೇಳಿಕೆ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಜೊತೆಗೆ ಬಿಜೆಪಿಗೆ ಇದು ಪ್ರಬಲ ಅಸ್ತ್ರವಾಗಿ ಆಗ್ತಾ ಇದೆ. ರಾಜಕೀಯ ದಾಳವಾಗಿ ಬಳಸ್ಕೊಳ್ಳೋದಕ್ಕೆ ಈಗ bjp ಮಾಸ್ಟರ್ ಪ್ಲಾನ್ ಅನ್ನು ಮಾಡ್ಕೊಳ್ತಿದೆ. ಇದು ಸಹಜ, ಇಬ್ಬರ ಜಗಳ ಮೂರನೇ ಅವರಿಗೆ ಲಾಭ ಅನ್ನೋ ಹಾಗೆ ಬಿಜೆಪಿಗೆ ಇದು ಸಹಾಯ ಆಗುತ್ತಾ? ಮಾಸ್ಟರ್ ಪ್ಲಾನ್ ಏನ್ ಮಾಡ್ತಾ ಇದೆ ಹಾಗಾದ್ರೆ? ಮಂಡ್ಯದಲ್ಲಿ ದೋಸ್ತಿಗೆ ಮಣ್ಣು ಮುಗಿಸೋದಕ್ಕೆ, ಕಮಲ ಅರಳಿಸೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದೆ. ಈ ಹಿಂದೆ ಡಾಕ್ಟರ್ ಸಿದ್ದರಾಮಯ್ಯ ಅಲ್ಲಿ ಸ್ಪರ್ಧಿಸಿ ಸುಮಾರು ಎರಡೂವರೆ ಲಕ್ಷ ಮತಗಳನ್ನ ಪಡ್ಕೊಂಡಿದ್ರು. ಮಂಡ್ಯದಲ್ಲಿ ದೋಸ್ತಿಗೆ ಈಗ ಮಣ್ಣು ಮುಗಿಸೋದಕ್ಕೆ bjp plan ಮಾಡ್ಕೊಳ್ತಾ ಇದೆ. ಶ್ರೀಕಂಠೇಗೌಡ ಹೇಳಿಕೆ ವಿರುದ್ಧ bjp ಮುಖಂಡರು ಸಿಡಿದೆದ್ದು ಬಿಟ್ಟಿದ್ದಾರೆ. ಈ ಮೂಲಕ sumalatha ಪರವಾಗಿ ಬ್ಯಾಟ್ ಬೀಸ್ತಾ ಇದ್ದಾರೆ ಕಮಲದ ನಾಯಕರು. ಸೊ ಹಾಗಾಗಿ ಸುಮಲತಾರನ್ನ ಅನಾಯಾಸವಾಗಿ ಬಿಜೆಪಿಗೆ ಕರೆತರೋದಕ್ಕೆ ರಣತಂತ್ರವನ್ನು ರೂಪಿಸ್ತಾ ಇದ್ದಾರೆ. ನಿಮ್ಗೆ ಅಲ್ಲಿ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ತೊಂದರೆ ಇಲ್ಲ, ನಾವು ನಮ್ಮ ಪಕ್ಷದಿಂದ ನಿಮ್ಮನ್ನ ಲೋಕಸಭಾ ಟಿಕೆಟ್ ಕೊಡ್ತೀವಿ, ನೀವು ನಿಂತ್ರೆ ಆರಾಮವಾಗಿ ಚುನಾವಣೆಯಲ್ಲಿ ಗೆಲ್ಲಬಹುದು ಅನ್ನುವಂತಹ ನಿರೀಕ್ಷೆ ಕೂಡ bjp ಹಾಕೊಂಡಿದೆ. ಎಸ್ ಈ ಬಗ್ಗೆ ನಮ್ಮ mandya ಪ್ರತಿನಿಧಿ ಮೋಹನ್ ರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೋಹನ್ ರಾಜ್, ನಿನ್ನೆ ಹೇಳ್ತಾ ಇದ್ವಿ ವಿಚಾರನ. ಸೊ ಒಂದು ಕಡೆ ಬಿಜೆಪಿಗೆ ಇದು ಲಾಭ ಆಗತ್ತಾ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾರಾದರೂ ನಾಯಕರು ಸಂಪರ್ಕ ಮಾಡಿದ್ದಾರಾ? ಅಂಬರೀಶ್ ಅವರ ಪತ್ನಿಯವರನ್ನ, sumalatha ಅವರನ್ನ ಮಾತನಾಡಿದಾರೆ ಇದ್ರ ಬಗ್ಗೆ bjp ವಲಯದಲ್ಲಿ? ಯಾಕೆಂದ್ರೆ ಡಾಕ್ಟರ್ ಸಿದ್ದರಾಮಯ್ಯ ಕೂಡ ಹೇಳ್ತಾ ಇದ್ರು ನಾನೇ ಮುಂದಿನ ಅಭ್ಯರ್ಥಿ ಕೂಡ ಆಗ್ತೀನಿ ಅಂತ. ಸೊ ಈಗ ಅಸಮಾಧಾನ bjp.
ಖಂಡಿತವಾಗ್ಲೂ ಗುರುಪ್ರಸಾದ್, ಏನಂದ್ರೆ ಎರಡ್ ಸಾವಿರದ ಹದಿಮೂರನೇ ಲೋಕಸಭಾ ಉಪಚುನಾವಣೆ ಸಂದರ್ಭದಲ್ಲಿ ಅವತ್ತಿನ congress ನ ಅಭ್ಯರ್ಥಿ ರಮ್ಯಾ ವಿರುದ್ಧ jds ನ ಮುಖಂಡರುಗಳು ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಆ ಹೇಳಿಕೆಯನ್ನ ತುಂಬಾ ಚೆನ್ನಾಗಿ ಬಳಸ್ಕೊಂಡಂತ congress ಪಕ್ಷ ರಮ್ಯಾ ಅವ್ರನ್ನ ಅತಿ ಸುಲಭವಾಗಿ ಗೆಲ್ಸ್ಕೊಂಡಿತ್ತು. ಈಗ ಅದೇ ಮಾದರಿಯನ್ನ bjp ಪಕ್ಷ ಕೂಡ ಅನುಸರಿಸೋದಕ್ಕೆ ಮುಂದಾಗಿದೆ. ಆ ಪ್ರಕಾರವಾಗಿ ಏನು ನಿನ್ನೆ ಅಂದ್ರೆ ಮೊನ್ನೆ ಕೆ ಟಿ ಶ್ರೀಕಂಠೇಗೌಡರು ಆ sumalatha ಅವರ ವಿರುದ್ಧ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಆ ವಿವಾದಕ್ಕೆ ಸಂಬಂಧಪಟ್ಟಂತೆ bjp ಅದನ್ನ ಬಳಸ್ಕೊಂಡು sumalatha ಅವ್ರನ್ನ ತಮ್ಮ ಪಕ್ಷಕ್ಕೆ ಕರೆತಂದು ಒಂದು ಟಿಕೆಟ್ ಕೊಡ್ತಕ್ಕಂತ ಒಂದು ಪ್ಲಾನ್ ಅನ್ನ ಮಾಡ್ಕೋತಾ ಇದೆ ಅಂತಾನೆ ಹೇಳ್ಬೋದು. ಈಗಾಗಲೇ sumalatha ಅವ್ರಿಗೆ jds ಪಕ್ಷದಿಂದಲೂ ಟಿಕೆಟ್ ಸಿಕ್ಕಂತದ್ದು ಬಹುತೇಕ ಕಷ್ಟ ಆಗಿದೆ. ಇನ್ನು congress ಪಕ್ಷದಲ್ಲಿ ಮೈತ್ರಿ ಧರ್ಮ ಪಾಲಿಸಬೇಕಾಗಿರೋದ್ರಿಂದ ಅವರು ಕೂಡ ಟಿಕೆಟ್ ಅನ್ನ ಕೊಡುವಂತ ಅನಿವಾರ್ಯತೆಯಲ್ಲಿ ಇಲ್ಲ. ಈ ನಿಟ್ಟಿನಲ್ಲಿ ಅವರನ್ನ sumalatha ಅವ್ರನ್ನ bjp ಪಕ್ಷಕ್ಕೆ ಕರೆತಂದ್ರೆ ಇದನ್ನೇ ಲಾಭ ಮಾಡಿಕೊಂಡು sumalatha ಅವ್ರನ್ನ ಸುಲಭವಾಗಿ ಗೆಲ್ಸ್ಕೊಳ್ಬಹುದು ಅನ್ನುವಂಥದ್ದು ಬಿಜೆಪಿಯ ಒಂದು ಲೆಕ್ಕಾಚಾರ ಆಗಿದೆ. ಈ ನಿಟ್ಟಿನಲ್ಲಿ ಏನು ಅವರ sumalatha ಅವರಿಗೆ ಸಂಬಂಧಪಟ್ಟಂತ bjp ಮುಖಂಡರುಗಳು ಅವರನ್ನ ಸಂಪರ್ಕಿಸಿ ಮಾತುಕತೆ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಜೊತೆಗೆ ಇತ್ತೀಚೆಗೆ ಆರ್ ಅಶೋಕ್ ಅವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, sumalatha ಅವರು bjp ಪಕ್ಷಕ್ಕೆ ಬಂದ್ರೆ ನಾವು ಸ್ವಾಗತವನ್ನ ಕೋರ್ತೀವಿ ಅಂತ. ಈ ನಿಟ್ಟಿನಲ್ಲಿ sumalatha ಅವ್ರನ್ನ ಕರೆ ತರುವಂತ ನಿಟ್ಟಿನಲ್ಲಿ ಎಲ್ಲಾ ರೀತಿಯಾದಂತಹ ಪ್ರಯತ್ನವನ್ನ ನಡೀತಾ ಇದೆ. ಜೊತೆಗೆ ಅಂಬರೀಶ್ ಅವರ ಆಪ್ತರಾಗಿದ್ದಂತಹ bjp ಮುಖಂಡರುಗಳಿಂದನೂ ಕೂಡ ಒಂದು ಪಕ್ಷಕ್ಕೆ ಕರೆ ತರ್ತಕ್ಕಂಥ ಪ್ರಯತ್ನವನ್ನ ಮಾಡ್ಲಾಗ್ತಾ ಇದೆ.
ಮೋಹನ್ ರಾಜ್, ಒಂದ್ ವೇಳೆ ಬಿಜೆಪಿಗೆ ಏನಾದರೂ ಕರೆತರುವಂಥದ್ದಾದ್ರೆ ಲಕ್ಷ್ಮೀ ಅಶ್ವಿನ್ ಗೌಡ ಅವ್ರನ್ನೂ ಕೂಡ jds ಅಥವಾ bjp, jds ಅಥವಾ congress ನ ಅಭ್ಯರ್ಥಿಯಾಗಿ ಪರಿಗಣಿಸುವಂತ ಸಾಧ್ಯತೆ ಇದೆಯಾ?
ಈ ಒಂದು ಪ್ರಯತ್ನದಲ್ಲಿ
ಈಗ ಹಾಲಿ ಇರೋ ಸಂಸದರ ಕಥೆ ಏನು ಹಾಗಾದ್ರೆ ಅಂತ?
ಆ ಖಂಡಿತವಾಗ್ಲೂ ಗುರುಪ್ರಸಾದ್, ಯಾಕಂದ್ರೆ ಒಂದು ವೇಳೆ ಬಿಜೆಪಿಯಿಂದನೋ ಅಥವಾ ಪಕ್ಷೇತರದಿಂದನೋ sumalatha ಅವರು ಅಭ್ಯರ್ಥಿ ಆಗಿದ್ದೆ ಆದ್ರೆ ಅವರ ವಿರುದ್ಧ ಏನು ಹಾಲಿ ಸಂಸದ ಶಿವರಾಮೇಗೌಡರಿಗೆ ಟಿಕೆಟ್ ಸಿಗುವಂತದ್ದು ಬಹುತೇಕ ಅನುಮಾನ ಇರುತ್ತೆ. ಯಾಕಪ್ಪ ಅಂದ್ರೆ sumalatha ಅವರು ಮಹಿಳೆ ಆಗಿರೋದ್ರಿಂದ ಮಹಿಳೆಯನ್ನೇ ಮತ್ತೊಬ್ಬ ಮಹಿಳೆಯನ್ನ ಆ ಕಡೆ ಇಳಿಸ್ಬೇಕು ಅಂತ jds ಒಂದು ಪ್ಲಾನ್ ಅನ್ನ ಮಾಡ್ಕೊಂಡು ಆ ಯಾರು ಯಾರು ನಿವೃತ್ತ I R S ಅಧಿಕಾರಿ ಇರ್ತಕ್ಕಂಥ ಲಕ್ಷ್ಮೇಶ್ವರ ಗೌಡರನ್ನ ಅಖಾಡಕ್ಕೆ ಇಳಿಸ್ಬೋದು. ಈಗಾಗಲೇ ಅದ್ರ ಬಗ್ಗೆ ಮಂಡ್ಯದಲ್ಲಿ ಭಾರಿ ಒಂದು ವಿಶ್ಲೇಷಣೆ ನಡೀತಾ ಇದೆ. ಯಾಕಂದ್ರೆ Mandya ಸೊಸೆ ವರ್ಸಸ್ mandya ಮಗಳು ಅಂತ ಇದು ಎಷ್ಟರ ಮಟ್ಟಿಗೆ ಒಂದು ಫಲಪ್ರದ ಆಗುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ Guruprasad.
Okay okay thank you Mohan Raj ಮಾಹಿತಿಗೆ.